Hi hello welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು ನಾಲ್ಕು ಮುಕ್ಕಾಲಾಗಿತ್ತು. ಇನ್ನು ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ತಿಂಡಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ತಿಂಡಿಗೂ ಕೂಡ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ತರಕಾರಿ ಎಲ್ಲ ಇತ್ತು ಮತ್ತು ಫ್ರೆಶ್ ಆಗಿ ಕೂಡ ಇತ್ತು. ಇವತ್ತು ವೆಜಿಟೇಬಲ್ ಪಲಾವ್ನ ಮಾಡ್ಕೊಬಿಡೋಣ ಅಂತ ಪಲಾವು ಕೂಡ ತರಕಾರಿ ಮತ್ತು ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ಳೋಣ ಅಂತ ಎಲ್ಲನೂ ಕಟ್ ಮಾಡ್ಕೋತಾ ಇದ್ದೀನಿ. ಎಷ್ಟೇ ಕಷ್ಟ ಆದರೂ ಕೂಡ ನಾನು ಒಂದಿಷ್ಟು ಕಾರಣಗಳಿಂದ ಬೆಳಿಗ್ಗೆ ಬೇಗ ಎದ್ದು ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀನಿ. ಫಸ್ಟು ತುಂಬ ಲೇಟಾಗಿ ಎದ್ದೇಳ್ತಾ ಇದ್ದೆ, ಒಂದು ಲೇಜಿ ಪರ್ಸನ್ ಅಂತಲೇ ಹೇಳ್ಬೋದು. ಒಂದು ಏಳು ಗಂಟೆಗೆಲ್ಲ ಎದ್ದು ದಿನಾನ ಸ್ಟಾರ್ಟ್ ಮಾಡ್ಕೋತಾ ಇದ್ದೆ. ಆವಾಗ ಅನ್ಸಿದ್ದು ನನಗೇನು ಅಂತ ಅಂದರೆ, ಒಂದು ಇಡೀ ದಿನನೇ ನಾವು ಚೆನ್ನಾಗಿ ಕಳೀಲಿಕ್ಕೆ ಆಗ್ತಾಯಿಲ್ಲ, ಟೈಮ್ ಆಗೋಯ್ತು ಟೈಮ್ ಆಗೋಯ್ತು ಅಂತ ಒಂದು ಅರ್ಜೆಂಟಲ್ಲೇ ದಿನಾನ ಕಳೀತಾ ಇದ್ದೀನಿ ಅನ್ನೋ ರೀತಿ ಬೇಜಾರಂತೂ ಆಗ್ತಾಯಿತ್ತು. ನಮ್ಮ ದಿನಚರಿ ನಮ್ಮ ಲೈಫ್ ಸ್ಟೈಲ್ನ ಡಿಸೈಡ್ ಮಾಡುತ್ತಂತೆ. ಒಂದಿಷ್ಟು ಗುಡ್ ಹ್ಯಾಬಿಟ್ಸ್ಗಳು ಒಂದು ಒಳ್ಳೆ ರೀತಿಯ ಕ್ಷಣಗಳನ್ನ ಕೂಡ ಕ್ರಿಯೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನಾನು ಯಾಕೆ ಇಷ್ಟೊಂದು ಸೋಂಬೇರಿಯಾಗಿರಬೇಕು ಅಂತ ನಾನು ಯಾವಾಗ ಒಂದು ಹೆಲ್ದಿಯಾದ ರುಟೀನ್ನ ಫಾಲೋ ಮಾಡ್ಕೋತಾ ಬಂದೆ, ತುಂಬಾ ಎಲ್ಪ್ ಆಗಿದೆ. ನನ್ನಲ್ಲಿ ಒಂದು ಡ್ರಾಸ್ಟಿಕ್ ಚೇಂಜಸ್ ಅಂತೀವಲ್ವ, ನನ್ನ ವೆಯ್ಟಲ್ಲಾಗಿರ್ಬೋದು, ನನ್ನ ಹೆಲ್ತಲ್ಲಾಗಿರ್ಬೋದು, ನನ್ನ ಮನೆ ಕೆಲಸದಲ್ಲಾಗಿರ್ಬೋದು, ಎಲ್ಲನೂ ಕೂಡ ಚೆನ್ನಾಗಿ ನಿಭಾಯಿಸ್ಕೊಂಡು ಬರ್ತಾ ಇದ್ದೀನಿ. ಅದರಲ್ಲಿ ಫಸ್ಟ್ ಒನ್ ಏನು ಅಂತ ಅಂದರೆ, ಲೇಟಾಗಿದ್ದಾಗ ಎಷ್ಟೆಲ್ಲ ಕಷ್ಟ ಆಗುತ್ತೆ ಅಂತ ಅಂದರೆ, ನಾವು ಯಾವ ರೀತಿ ಪ್ಲ್ಯಾನಿಂಗ್ ಮಾಡ್ಕೊಂಡಿರ್ತೀವಿ ಅದನ್ನು ಕರೆಕ್ಟಾಗಿ ನಿಭಾಯಿಸೋದಕ್ಕಾಗೋದಿಲ್ಲ. ನೈಟ್ ಅನ್ಕೋತೀವಿ ಈ ರೀತಿ ಮಾಡ್ಬೇಕು ಕೆಲಸಗಳನ್ನ, ಇಷ್ಟು ಗಂಟೆಗೆ ಎದ್ದೊಳ್ಬೇಕು, ಈ ರೀತಿ ತಿಂಡಿ ಮಾಡಬೇಕು ಅನ್ನೋದೆಲ್ಲ ಪ್ಲ್ಯಾನಿಂಗ್ ಮಾಡ್ಕೊಂಡಿರ್ತೀವಿ. ಬಟ್ ಲೇಟಾಗಿ ಎದ್ದಾಗ ಯಾವುದನ್ನು ಕೂಡ ಚೆನ್ನಾಗಿ ನಿಭಾಯಿಸೋದಕ್ಕಾಗೋದಿಲ್ಲ. ಏನೋ ಒಂದು ತಿಂಡಿ ಮಾಡಿಬಿಡುವಂಥದ್ದಾಗಿರ್ ಆಗಿರ್ಬೋದು, ಒಂದು ಗಡಿ ಬಿಡಿಲಿ ತಿಂಡಿ ಮಾಡುವಂಥದ್ದಾಗಿರ್ಬೋದು, ಒಂದು ಹೆಲ್ದಿ ಫುಡ್ನೇ ಮಾಡೋದಕ್ಕಾಗೋದಿಲ್ಲ. ಟೈಮು ಕೂಡ ಇರೋದಿಲ್ಲ ಅಂದಾಗ ಒಂದು ರೀತಿ ಅರ್ಜೆಂಟಲ್ಲಿ ಮಾಡಿಬಿಡ್ತೀವಿ, ಏನೋ ಒಂದು ಮಾಡಬೇಕು ಮಾಡಿಕೊಟ್ಬಿಡೋಣ ಅನ್ನೋ ರೀತಿ ಮಾತ್ರ ಥಿಂಕ್ ಮಾಡ್ತಿರ್ತೀವಿ. ನಾವು ಯಾವಾಗೋ ತಿಂಡಿ ತಿನ್ನುವಂಥದ್ದಾಗಿರ್ಬೋದು, ಬೆಳಗ್ಗೆ ಬೇಗ ಎದ್ದು ಬೇಗ ಎದ್ದಿಲ್ಲ ಅಂದರೆ ಮುಖನೂ ಕೂಡ ಸರಿಯಾಗಿ ತೊಳೆಯೋದಕ್ಕಾಗೋದಿಲ್ಲ, ಲೇಟಾಗಿ ತೊಳೆಯುವಂಥದ್ದಾಗಿರ್ಬೋದು. ಇಷ್ಟೆಲ್ಲ ತೊಂದರೆಗಳು ಆಗ್ತಿರ್ತವೆ. ಅದಕ್ಕೋಸ್ಕರ ನಾವೊಂದು ಹೆಲ್ದಿಯಾದ ರುಟೀನ ಚೇಂಜ್ ಮಾಡಿಕೊಂಡು ಒಂದು ಒಳ್ಳೆ ರೀತಿಲಿ ಬದಲಾವಣೆ ಮಾಡಿಕೊಂಡ್ರೆ ಈ ತೊಂದರೆಗಳು ಸ್ವಲ್ಪ ಕಮ್ಮಿ ಮಾಡ್ಕೋಬೋದು. ಇದು ಫಸ್ಟು ಪಾಯಿಂಟು. ನೆಕ್ಸ್ಟು ಪಾಯಿಂಟ್ ಏನು ಅಂತಂದರೆ, ನಮ್ಮ ಮೆಂಟಲ್ ಹೆಲ್ತ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಬೇಗ ಎದ್ವಿ ಅಂದರೆ ಸ್ಟ್ರೆಸ್ ಫ್ರೀ, ಟೆನ್ಷನ್ ಫ್ರೀ, ನಮ್ಮ ಎನರ್ಜಿ ಹೈ ಲೆವೆಲಲ್ಲಿರುತ್ತೆ. ಒಂದು ಪೀಸ್ಫುಲ್ಲಾಗಿ ಒಂದು ಕಾಮಾಗಿ ದಿನಾನ ಸ್ಟಾರ್ಟ್ ಮಾಡ್ಕೋಬೋದು. ಯಾವುದೇ ರೀತಿ ಟೆನ್ಷನ್ ಇರೋದಿಲ್ಲ. ಆರಾಮಾಗಿ ಟೈಮ್ ಇದೆ ಮಾಡ್ಕೊಳ್ಳೋಣ ಅಂತ ಒಂದು ನಿಧಾನವಾಗಿ ನಮ್ಮ ಕೆಲಸ ಏನಿದೆ ಅದನ್ನು ಮಾಡ್ಕೋತೀವಿ. ಒಂದು ಗಡಿ ಬಿಡಿಲಿ ಅಯ್ಯೋ ಟೈಮ್ ಆಗೋಯ್ತು ಟೈಮ್ ಆಗೋಯ್ತು, ಇನ್ನೂ ಆ ಕೆಲಸ ಆಗಿಲ್ಲ ಈ ಕೆಲಸ ಆಗಿಲ್ಲ ಅನ್ನೋ ರೀತಿ ಏನೂ ಇರೋದಿಲ್ಲ. ಒಂದು ದಿನಾನೂ ಕೂಡ ಚೆನ್ನಾಗಿ ಒಂದು ಕಾಮಾಗಿ ನಾವು ಸ್ಟಾರ್ಟ್ ಮಾಡ್ಕೋಬೋದು. ಮೆಂಟಲ್ ಹೆಲ್ತ್ ಅನ್ನೋದು ತುಂಬ ಇಂಪಾರ್ಟೆಂಟು. ನಾವು ಯಾವಾಗ ನಮಗೆ ಜಾಸ್ತಿ ಯೋಚನೆ ಅನ್ನೋದನ್ನು ತಗೋತೀವಿ, ಜಾಸ್ತಿ ಸ್ಟ್ರೆಸ್ ಅನ್ನೋದನ್ನು ತಗೋತೀವಿ, ಆವಾಗಲೇ ನಮ್ಮ ಆರೋಗ್ಯದಲ್ಲೂ ಕೂಡ ತೊಂದರೆಗಳಾಗುವ ಅಂಥದ್ದಾಗಿರ್ಬೋದು, ಇದೆಲ್ಲ ಆಗಿಬಿಡುತ್ತೆ. ನನಗೇನು ಅಂದರೆ ಜಾಸ್ತಿ ಟೆನ್ಷನ್ ಮಾಡ್ಕೊಂಡಾಗ ಬೇಗ ಕೆಲಸ ಮಾಡೋದಕ್ಕಾಗೋದಿಲ್ಲ, ಆ ಕೆಲಸ ಆಗಿಲ್ಲ ಈ ಕೆಲಸ ಆಗಿಲ್ಲ ಅಂದ್ಬಿಟ್ಟು ಏನಾದರೂ ಒಂದು ಮರ್ತು ಬಿಡ್ತೀನಿ. ಇದೆಲ್ಲ ತೊಂದರೆಗಳನ್ನ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು ಅಂತ ಅಂದರೆ morning ಟೈಮ್ ಬೇಗ ಎದ್ದು ದಿನಾನ ಸ್ಟಾರ್ಟ್ ಮಾಡ್ಕೋಬೇಕು. ಇದು ಸೆಕೆಂಡ್ ಪಾಯಿಂಟು.
ನೆಕ್ಸ್ಟ್ ಏನು ಅಂತ ಅಂದರೆ ಆ್ಯಕ್ಟಿವ್ ಆಗಿರೋದಕ್ಕಾಗೋದಿಲ್ಲ. ಇವಾಗ ಒಂದು ಏಳು ಗಂಟೆಗೆ ಎದ್ದಿರ್ತೀವಿ ಅಂದರೆ ಒಂದು ರೀತಿ ಬೇಜಾರಲ್ಲೇ ಇರ್ತೀವಿ, ಇನ್ನೂ ಸ್ವಲ್ಪ ಹೊತ್ತು ನಿದ್ದೆ ಮಾಡಬೇಕು, ಇನ್ನೂ ನಿದ್ದೆ ಬೇಕು ಅನ್ನೋ ರೀತಿಯೇ ನಾವು ಆ ನಿದ್ದೆ ಮಂಪರಿದಿಂದನೇ ಹೊರಗಡೆ ಬಂದಿರಲ್ಲ, ಆ್ಯಕ್ಟಿವ್ ಆಗಿ ಕೆಲಸ ಮಾಡೋದಕ್ಕಾಗೋದಿಲ್ಲ, ಅದೊಂಥರ ಚೆನ್ನಾಗೇ ಅನಿಸಲ್ಲ. ಒಂದು ಆ್ಯಕ್ಟಿವ್ ಆಗಿ ಇಡೀ ದಿನನ ನಾವು ಕಳಿಬೇಕು ಅಂತ ಅಂದರೆ morning ಟೈಮ್ ಎದ್ದು ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೋಬೇಕು. ಹಿಂದಿನ ಕಾಲದ ಪದ್ಧತಿ ನೋಡಿ ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ, ಆವಾಗ ಕರೆಂಟ್ ಇರಲಿಲ್ಲ ಅಂದ್ಬಿಟ್ಟು ಒಂದು ಆರು ಗಂಟೆಗೆಲ್ಲ ಸಂಜೆ ಹೊತ್ತು ಊಟ ಮುಗಿಸ್ಕೊಂಡು ಬೇಗ ಮಲ್ಕೊಬಿಡ್ತಿದ್ರಂತೆ. ಮತ್ತು ಬೆಳಗ್ಗೆ ಬೇಗ ಎದ್ದೇಳುವಂಥದ್ದಾಗಿರ್ಬೋದು, ಬೇಗ ಕೆಲಸ ಮುಗಿಸಿ ನೈಟ್ ಹೊತ್ತು ಮಲ್ಕೊಂಡು ಬೆಳಗ್ಗೆ ಬೇಗ ಎದ್ದು ಅವ್ರ ದಿನಾನ ಸ್ಟಾರ್ಟ್ ಮಾಡ್ಕೋತಿದ್ರು. ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆನೇ ದಿನಾನ ಸ್ಟಾರ್ಟ್ ಮಾಡ್ಕೋತಿದ್ರು. ಒಂದು ಹೆಲ್ದಿಯಾದ routine. ಆವಾಗ ಏನಾದರೂ ಒಂದು ಹಿಂದಿನ ಕಾಲದವರು ಫಾಲೋ ಮಾಡ್ಕೋತಾ ಬಂದಿದ್ದಾರೆ ಅಂದರೆ ಅದರಿಂದ ಏನಾದರೂ ಒಂದು ಒಳ್ಳೆ ರೀತಿಯ ಕಾರಣ ಇದ್ದೇ ಇರುತ್ತೆ ಅಲ್ವಾ. ಜಾಸ್ತಿ ವೆಯ್ಟ್ ಗೇನ್ ಯಾರೂ ಆಗ್ತಿರ್ಲಿಲ್ಲ ಆವಾಗ, ಅಷ್ಟು ಕೆಲಸ ಕೊಡ್ತಿದ್ರು, ಅವ್ರ ಬಾಡಿಗೆ ಅಷ್ಟು ಕೆಲಸ ಕೊಡ್ತಿದ್ರು, ಅವರು ಕೂಡ ಆ್ಯಕ್ಟಿವಿಂದ ದಿನಾನ ಸ್ಟಾರ್ಟ್ ಮಾಡ್ಕೋತಿದ್ರು. ಮತ್ತು ಸೂರ್ಯನ ಕಿರಣಗಳು ನಮ್ಮ ಬಾಡಿ ಮೇಲೆ ಬೀಳಬೇಕಂತೆ, ನಮಗೂ ಕೂಡ ಎನರ್ಜಿ ಲೆವೆಲ್ ಅನ್ನೋದು ಜಾಸ್ತಿ ಆಗುತ್ತೆ, ಕೆಲವೊಂದಿಷ್ಟು ತೊಂದರೆಗಳು ಕೂಡ ಕಮ್ಮಿ ಆಗುತ್ತೆ. ಆ ರೀತಿ ಅವ್ರ routine ಸ್ಟಾರ್ಟ್ ಮಾಡ್ಕೋತಾ ಬಂದಿದ್ದರು. ಆವಾಗ ಅಷ್ಟು ಚೆನ್ನಾಗಿತ್ತು. ಇವಾಗ ನಾವು ಇಷ್ಟು ಒಂದು ಎಂಬತ್ತು ವರ್ಷ, ಒಂದು ತೊಂಬತ್ತು ವರ್ಷ ಆದರೂ ಬದುಕಿದ್ದಾರೆ ಅಂದರೆ ಅವರೆಲ್ಲ ಹಿಂದಿನ ಕಾಲದವರೇ ಅಲ್ವಾ. ಒಂದು ಹೆಲ್ದಿಯಾಗಿದ್ದಾರೆ, ಒಂದು ಏನೇ ರೀತಿ ತೊಂದರೆ ಇಲ್ದೇ, ಒಂದು ಬಿ ಪಿ ಶುಗರ್ ಅನ್ನೋದು ಏನೂ ಇಲ್ದೇ ಚೆನ್ನಾಗಿದ್ದಾರೆ ಅಂದರೆ ಹಿಂದಿನ ಕಾಲದವರೇ ಅಷ್ಟು ಒಂದು ಹೆಲ್ದಿಯಾದ routine ಫಾಲೋ ಮಾಡ್ಕೊ ಬಂದಿರೋದಕ್ಕೆ ಒಂದು ತುಂಬ ಆರೋಗ್ಯವಾಗಿದ್ದಾರೆ. ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಎಲ್ಲ ಲೇಟಾಗಿ ಮಲ್ಕೊಳ್ಳುವಂಥದ್ದಾಗಿರ್ಬೋದು, ಲೇಟಾಗಿ ಎದ್ದೇಳುವಂಥದ್ದಾಗಿರ್ಬೋದು, ಇವಾಗ ಫೋನ್ ಯೂಸ್ ಮಾಡುವಂಥದ್ದಾಗಿರ್ಬೋದು, ಕೆಲವೊಂದಿಷ್ಟು ಬ್ಯಾಡ್ ಹ್ಯಾಬಿಟ್ಸ್ನ ಫಾಲೋ ಮಾಡ್ಕೊಂಡು ಮಾಡಿಕೊಂಡು ನಮಗೆ ಗೊತ್ತಿಲ್ಲದೇ ನಾವು ಒಂದು ರುಟೀನೇ ನಾವು ಹಾಳು ಮಾಡ್ಕೊಂಡು ಬಿಟ್ಟಿರ್ತೀವಿ. ಲೇಟಾಗಿ ಮಲ್ಕೊಂಡ್ರೆ ಲೇಟಾಗಿ ಎದ್ದೇಳುವಂಥದ್ದಾಗಿರ್ಬೋದು, ನಿದ್ದೆನೂ ಕೂಡ ಸರಿಯಾಗಿರಲ್ಲ ಅಂದಾಗ ಬೆಳಗ್ಗೆ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಎದ್ದೇಳೋದಕ್ಕೆ ಆಗೋದಿಲ್ಲ. ಇದೆಲ್ಲ ನಾವು ಬದಲಾಯಿಸ್ಕೊಂಡು ಒಂದು ಒಳ್ಳೆಯ ನಾವು ದಿನಾನ ಸ್ಟಾರ್ಟ್ ಮಾಡ್ಕೋಬೇಕು, ನಮ್ಮ ದಿನಚರಿನ ಚೆನ್ನಾಗಿ ಸ್ಟಾರ್ಟ್ ಮಾಡ್ಕೋಬೇಕು ಅಂತ ಅಂದರೆ morning ಟೈಮ್ ಬೇಗ ಎದ್ದೇಳುವಂಥದ್ದು ತುಂಬ ಇಂಪಾರ್ಟೆಂಟು. ಆವಾಗಲೇ ನಾವು ಈ ರೀತಿ ಒಂದು ಹೆಲ್ದಿಯಾಗಿ ಇರಲಿಕ್ಕೂ ಕೂಡ ಎಲ್ಪ್ ಅಂತೂ ಆಗೇ ಆಗುತ್ತೆ ಅಲ್ವಾ. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ, ಮನೆಯವ್ರು ಎಲ್ಲರೂ ಕೂಡ ನಾವು ಲೇಟಾಗಿ ಎದ್ದಾಗ ಬ್ಲೇಮ್ ಮಾಡ್ತಿರ್ತಾರೆ. ನಾವು ಲೇಟಾಗಿ ಮಲ್ಕೊಂಡಾಗ ಏನೂ ಅನ್ನೋದಿಲ್ಲ, ಬಟ್ morning ಟೈಮ್ ಯಾವಾಗ ಲೇಟಾಗಿ ಎದ್ದೇಳ್ತೀವಿ ಆ ಮನೆ ವಾತಾವರಣನೇ ಚೇಂಜ್ ಆಗಿಬಿಡುತ್ತೆ, ಎಲ್ಲರೂ ಒಂದೊಂದು ಮಾತಾಡ್ತಿರ್ತಾರೆ. ಯಾವಾಗಿದ್ರೂ ನಾವೇ ಕೆಲಸ ಮಾಡಬೇಕು, ಎಲ್ಲನೂ ನಾವೇ ಮಾಡಬೇಕು ಅಂದಾಗ ಲೇಟಾಗಿ ಎದ್ದು ಒಬ್ರ ಕೈಲಿ ಅನ್ನಿಸ್ಕೊಂಡು ಏನಕ್ಕೆ ದಿನಾನ ಸ್ಟಾರ್ಟ್ ಮಾಡ್ಕೋಬೇಕು. ಚಿಕ್ಕ ವಯಸ್ಸಲ್ಲೆಲ್ಲ ಬೈಸ್ಕೊತಾ ಇರ್ತೀವಿ, ಆವಾಗ ಏನೂ ಅನ್ಸೋದಿಲ್ಲ. ಬಟ್ ಒಂದು ಮೆಚುರಿಟಿ ಅಂತ ಬಂದಾಗ, ನಮಗೆ ತಿಳುವಳಿಕೆ ಅಂತ ಬಂದಾಗ ಒಂದು ರೀತಿ ಯಾರ ಕೈಲಾದರೂ ಏನಾದರೂ ಅನ್ಸ್ಕೊಳ್ಳೋದಕ್ಕೂ ಬೇಜಾರಾಗ್ಬಿಡುತ್ತೆ ಅಲ್ವಾ. ಏನಾದರೂ ಅಂದ್ಬಿಟ್ರೆ ಮಾರ್ನಿಂಗಿಂದನೇ ಒಂದು ಬೇಜಾರಿಂದ ದಿನಾನ ಸ್ಟಾರ್ಟ್ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು, ಈ ರೀತಿ ಎಲ್ಲ ಆಗಿಬಿಡುತ್ತೆ. ಲೇಟಾಗಿ ಎದ್ದಾಗ ಎದ್ದಿದ್ದೀವಿ ಅಂದಾಗ ಇಷ್ಟೆಲ್ಲ ತೊಂದರೆಗಳನ್ನ ನಾವು ಅನುಭವಿಸ್ಲೇಬೇಕು, ಬೇರೆ ಆಪ್ಷನ್ ಇಲ್ಲ. ನಮ್ಮದೇ ಮಿಸ್ಟೇಕ್ ಮಾಡಿಕೊಂಡು ಇದೆಲ್ಲ ನಾವು ತಗೊಳ್ಳಲ್ಲ ಅಂದರೆ ಒಂದು ರೀತಿ ಕಷ್ಟ ಆಗಿಬಿಡುತ್ತೆ. ಮನೆ ವಾತಾವರಣನೂ ಕೂಡ ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ. ಯಾವುದೇ ರೀತಿ ಕೆಲಸ ಆಗಿಲ್ಲ ಅಂದಾಗ ಆ ಕೆಲಸ ಮಾಡಿಲ್ಲ ನೀನು ಇನ್ನೂ ಟೈಮ್ ಪ್ರಕಾರ ಮಾಡಿಲ್ಲ ಅಂತ ಒಬ್ಬೊಬ್ಬರು ಕೂಡ ಒಂದೊಂದು ರೀತಿ ಅಂತಿರ್ತಾರೆ. ಇದೆಲ್ಲ ನಾವು ಅನ್ಸ್ಕೋಬಾರ್ದು. ಯಾರ ಕೈಲೂ ಏನೂ ಅನ್ಸ್ಕೊಳ್ದೇ ನಮ್ಮ ಕೆಲಸ ಏನಿದೆ ಅದನ್ನು ಮಾಡ್ಕೋಬೇಕು ಅಂತ ಅಂದರೆ ಎಷ್ಟೇ ಕಷ್ಟ ಆದರೂ ಕೂಡ, ಎಷ್ಟೇ ರಿಸ್ಕ್ ಆದರೂ ಕೂಡ morning ಟೈಮ್ ಬೇಗ ಎದ್ದೇಳುವಂಥದ್ದು ಕೂಡ ಹೆಲ್ಪ್ ಅಂತೂ ಆಗೇ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ, ಒಂದು ಹೆಲ್ದಿ ಫುಡ್ನ ತಿನ್ನಬೇಕು, ಒಂದು ಹೆಲ್ದಿಯಾದ ಊಟನ ಮಾಡಬೇಕು ಅಂತ ಅಂದರೆ ಲೇಟಾಗಿ ಎದ್ದಾಗ ನಾವು ಹೆಲ್ದಿ ಫುಡ್ನು ಕೂಡ ತಿನ್ನೋದಕ್ಕಾಗೋದಿಲ್ಲ, ಒಂದು ಹೆಲ್ದಿಯಾದ routine ಕೂಡ ಸ್ಟಾರ್ಟ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ನಮಗೆ ನಾವು ಟೈಮ್ ಕೊಡೋ ಕೊಟ್ಕೊಳ್ಳೋದಕ್ಕಾಗೋದಿಲ್ಲ, ಮೀ ಟೈಮ್ ಅಂತ ಕೊಟ್ಕೊಳ್ಳೋದಕ್ಕಾಗೋದಿಲ್ಲ, ಒಂದು ಡಿಟಾಕ್ಸ್ ಡ್ರಿಂಕ್ನು ಕೂಡ ಕುಡಿಯೋದಕ್ಕಾಗೋದಿಲ್ಲ. ಒಂದು ರೀತಿ ಚೆನ್ನಾಗೇ ಅನಿಸಲ್ಲ. ಏನೋ ಯಾವಾಗಲೂ ಒಂದು ಒಂಬತ್ತು ಗಂಟೆಗೆ ತಿನ್ ತಿಂಡಿ ತಿನ್ನುವಂಥದ್ದು ಹತ್ತು ಗಂಟೆಗೆ ತಿಂಡಿ ತಿನ್ನುವಂಥದ್ದಾಗಿರ್ಬೋದು. ಇದು ಈ ರೀತಿ ತೊಂದರೆಗಳೆಲ್ಲ ಆಗಿಬಿಡ್ತವೆ. ಇದೆಲ್ಲ ನಾವು ಕಮ್ಮಿ ಮಾಡ್ಕೋಬೇಕು ಅಂತ ಅಂದರೆ morning ಟೈಮ್ ಎದ್ದು ನಮ್ಮ ಕೆಲಸ ಏನಿದೆ, ಇವತ್ತಿನ ತಿಂಡಿನ ನಾನು ಏನು ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀನಿ ಅದನ್ನು ಕರೆಕ್ಟಾಗಿ ಮಾಡ್ಕೋಬೇಕು ಅಂತ ಯಾವಾಗ ಒಂದು ಸ್ಟ್ರಾಂಗ್ ಡಿಸೈಡ್ ಮಾಡ್ತೀವಿ, ಒಂದು ಚಾಲೆಂಜ್ ಅಂತ ತಗೊಳ್ಳುವಂಥದ್ದು ತುಂಬ ಹೆಲ್ಪ್ ಆಗುತ್ತೆ. ನಮಗೆ ಗೊತ್ತಿರಲ್ಲ, ನಾವು ಅನ್ಕೋತಿರ್ತೀವಿ ನನಗೆ ಏನೋ ತೊಂದರೆ ಇದೆ, ನನ್ನ ಕೈಲೇ ಈ ರೀತಿ ಕೆಲಸಗಳನ್ನ ಮಾಡೋದಕ್ಕೆ ಆಗ್ತಿರಲ್ಲ ಅಂತ ಅನ್ಕೋತಿರ್ತೀವಿ. ಬಟ್ ನಮ್ಮಲ್ಲಿ ಏನೂ ತೊಂದರೆ ಇರಲ್ಲ, ನಾವು ಫಾಲೋ ಮಾಡ್ಕೋತಾ ಬಂದಿರ್ತೀವಲ್ವ ಒಂದಿಷ್ಟು ಕೆಟ್ಟ ಅಭ್ಯಾಸಗಳು, ಅದರಿಂದನೇ ತುಂಬ ತೊಂದರೆಗಳಾಗ್ತಿರ್ತವೆ, ಅದರಿಂದನೇ ನಮ್ಮ ಮೈಂಡು ಕೂಡ ಡಿಸ್ಟರ್ಬ್ ಆಗ್ತಿರುತ್ತೆ. ಕೆಟ್ಟ ಅಭ್ಯಾಸಗಳಿಂದ ಕೆಟ್ಟದ್ದು ಆಗೇ ಆಗುತ್ತೆ. ಏನಾದರೂ ಒಂದು ರೀತಿ ಬ್ಯಾಡ್ ಹ್ಯಾಬಿಟ್ಸ್ನ ನಾವು ಸ್ಟಾರ್ಟ್ ಮಾಡ್ಕೊಂಡ್ವಿ ಅಂದರೆ ಅದ್ರ ಪರಿಣಾಮನ ನಾವೇ ಅನುಭವಿಸ್ಬೇಕು ಅಲ್ವಾ. ಅದಕ್ಕೋಸ್ಕರ ಒಂದು ಚಾಲೆಂಜ್ ಅಂತ ತಗೋಬೇಕು. ನಮ್ಮಲ್ಲಿ ಚಾಲೆಂಜ್ ಅಂತ ಯಾವಾಗ ತಗೋತೀವಿ ನಮಗೆ ಗೊತ್ತಾಗುತ್ತೆ, ನಮಗೆ ಮೇಲೆ ಒಂದು ರೀತಿ ಪ್ರೌಡ್ ಫೀಲಿಂಗ್ ಅಂತ ಬರುತ್ತೆ, ಅದನ್ನು ಕೂಡ ಸರಿಯಾಗಿ ಮಾಡ್ತಾಯಿದ್ದೀನಿ ನಾನು ಅನ್ನೋ ರೀತಿ ಖುಷಿ ಅಂತೂ ಆಗೇ ಆಗುತ್ತೆ. ಮತ್ತು ಎದ್ದೇಳಬೇಕಾದ್ರೇ ಇಷ್ಟೆಲ್ಲ ಕೆಲಸ ಮಾಡಬೇಕಾ ನಾನು ಅನ್ ಅನ್ನೋ ರೀತಿ ಎದ್ದೇಳುವಂಥದ್ದಾಗಿರ್ಬೋದು, ನಾನೇ ಯಾಕೆ ಬೇಗ ಎದ್ದೇಳಬೇಕು ಬೇರೆಯವ್ರು ಮಾಡಲಿ ಅನ್ನೋ ರೀತಿ ಎದ್ದೇಳುವಂಥದ್ದಾಗಿರ್ಬೋದು. ಇದೆಲ್ಲ ಒಂದು ರೀತಿ ಚೆನ್ನಾಗಿ ಅನಿಸಲ್ಲ. ನಾವು ಹೆಲ್ತಿಯಾಗಿದ್ದೀವಿ, ಒಂದು ದಿನಾನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಅಂತ ಅಂದರೆ ನಮ್ಮ ಕೆಲಸ ಇದೆ ಅನ್ನೋದನ್ನು ಖುಷಿ ಪಡಬೇಕು. ಇವಾಗ ಹುಷಾರಿಲ್ಲ ಅಂದಾಗ, ನಾವೇನೋ ಒಂದು ಹೆಲ್ದಿಯಾಗಿಲ್ಲ ಅಂದಾಗ ಆವಾಗ ಏನನ್ಸುತ್ತೆ ಗೊತ್ತಾ, ಜಾಸ್ತಿ ರೆಸ್ಟ್ ತಗೊಂಡು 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 ಎದ್ದು ಕೆಲಸ ಮಾಡಿಬಿಡ್ಬೇಕಪ್ಪ ಅನ್ನೋ ರೀತಿ ಯೋಚನೆ ಅಂತೂ ಬಂದೇ ಬರುತ್ತೆ. ಬಟ್ ನಾವು ಯಾವಾಗ ಒಂದು ಆರೋಗ್ಯವಾಗಿದ್ದೀವಿ, ಒಂದು ಚೆನ್ನಾಗಿ ಕೆಲಸ ಮಾಡ್ತಿದ್ದೀವಿ, ತುಂಬ ಖುಷಿ ಪಡಬೇಕು ಈ ವಿಚಾರಕ್ಕೆ. ಕೆಲಸ ಇದೆ, ನನಗೂ ಕೂಡ ಕೆಲಸ ಇದೆ, ನಾನು ಕೂಡ ಚೆನ್ನಾಗಿ ಕೆಲಸ ಮಾಡ್ಕೋತಾ ಒಂದು ದಿನಾನ ಕಳೀತಾ ಇದ್ದೀನಿ, ಯಾವುದೇ ರೀತಿ ಸೋಂಬೇರಿತನದಿಂದ ದಿನಾನ ಎಂಡ್ ಮಾಡ್ತಾಯಿಲ್ಲ, ಒಂದು ಒಂದು ರೀತಿ ಒಳ್ಳೆ ರೀತಿಯಲ್ಲಿ ದಿನಾನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅನ್ನೋ ರೀತಿ ಖುಷಿ ಪಡಬೇಕು. ಕೆಲವೊಂದು ಇಷ್ಟು ಫೀಲಿಂಗ್ ಬಂದುಬಿಡುತ್ತೆ, ಇಷ್ಟೆಲ್ಲ ಕೆಲಸ ನಾನೇ ಮಾಡಬೇಕು, ನಾನೇ ಯಾಕೆ ಮಾಡಬೇಕು, ರೆಸ್ಟ್ ತಗೊಳ್ಳೋಣ ಅಂತ ಕೆಲಸ ಇದ್ದರೂ ಕೂಡ ರೆಸ್ಟ್ನ ತಗೊಳ್ಳುವಂಥದ್ದಾಗಿರ್ಬೋದು. ಈ ರೀತಿ ತಪ್ಪುಗಳೆಲ್ಲ ಮಾಡೋದಕ್ಕೆ ಹೋಗಬಾರ್ದು. ನಮ್ಮ ಕೆಲಸ ಏನಿದೆ ಅದನ್ನು ಮಾಡ್ಕೊಳ್ಳೋಣ. ನಾನು ಆರೋಗ್ಯವಾಗಿದ್ದೀನಿ ಅಂದರೆ ನನ್ನ ಕೆಲಸನ ನಾನು ಮಾಡ್ಕೊಳ್ಳೋದಕ್ಕೆ ನನ್ನಲ್ಲಿ ಶಕ್ತಿ ಇದೆ. ಹುಷಾರಿಲ್ಲದೆ ಹೋದಾಗ ಅನಿಸುತ್ತೆ ಎಷ್ಟು ಬೇಗ ಎದ್ದು ನಾವು ಒಂದು ಹೆಲ್ದಿಯಾಗಿರೋ ತಿಂಡಿನ ಮಾಡ್ಕೊಂಡು ತಿಂದ್ಬಿಡೋಣಪ್ಪ, ಈ ರೆಸ್ಟ್ ತಗೊಂಡಿದ್ದು ಸಾಕು, ಇಷ್ಟೆಲ್ಲ ತೊಂದರೆಗಳಾಗ್ತಿದೆ, ನನಗಿಷ್ಟು ರೆಸ್ಟ್ ಬೇಡ ಅನ್ನೋ ರೀತಿ ಒಂದು ರೀತಿ ಯೋಚನೆ ಅಂತೂ ಬಂದೇ ಬರುತ್ತೆ. ಬಟ್ ಕೆಲಸ ಇದೆ ಅಂತ ಬೇಜಾರು ಮಾಡ್ಕೊಳ್ಳೋ ಬದಲು ಇಷ್ಟೆಲ್ಲ ಕೆಲಸ ನಾನು ಮಾಡ್ತೀನಿ ಅಂತ ಒಂದು ಒಳ್ಳೆ ರೀತಿಯ ಮೈಂಡ್ಸೆಟ್ ಇಟ್ಕೊಂಡು ಸ್ಟಾರ್ಟ್ ಮಾಡ್ಕೊಳ್ಳುವಂಥದ್ದು ಕೂಡ ಹೆಲ್ಪ್ ಅಂತೂ ಆಗೇ ಆಗುತ್ತೆ. ನಮ್ಮ ದಿನಾನ ಒಂದು ಎಂಡ್ ಮಾಡೋದಕ್ಕೂ ಕೂಡ ಖುಷಿಯಿಂದನೇ ಎಂಡ್ ಮಾಡ್ತೀವಿ. ಬೆಳಗ್ಗೆಯಿಂದ ಚೆನ್ನಾಗಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಅಂದರೆ ಎಂಡಿಂಗ್ ಅನ್ನೋದು ಕೂಡ ಚೆನ್ನಾಗಿ ಇದ್ದೇ ಇರುತ್ತೆ. ಈ ರೀತಿಯ ಕಾರಣಗಳಿಂದನೇ ನಾನೇನು ಮಾಡ್ತೀನಿ ಅಂತ ಅಂದರೆ, ಎಷ್ಟೇ ರಿಸ್ಕ್ ಆದರೂ ಕೂಡ, ಆಗ್ತಿಲ್ಲ ಅಂದರೂ ಕೂಡ ಸ್ವಲ್ಪ ಹೊತ್ತು ಎದ್ದು ಸ್ವಲ್ಪ ಹೊತ್ತು ಆರಾಮಾಗಿ ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ಟೈಮ್ನ ತಗೊಂಡು ಒಂದು ಡಿಟಾಕ್ಸ್ ಡ್ರಿಂಕ್ ಆಗಿರ್ಬೋದು, ನನಗೇನು ಬೇಕು ಒಂದು ಹೆಲ್ದಿಯಾಗಿ ನನ್ನ ಆರೋಗ್ಯನ ಫಸ್ಟ್ ನಾನು ನೋಡ್ಕೋಬೇಕು. ಎದ್ದು ಎಲ್ಲ ಕೆಲಸ ಮಾಡ್ಕೋಬೇಕು ಅಂದರೆ ಫಸ್ಟು ನಮಗೂ ಕೂಡ ಟೈಮ್ ಕೊಟ್ಕೋಬೇಕಲ್ವಾ. ಇಷ್ಟೆಲ್ಲ ಮಾಡ್ಕೊಳ್ಳೋದಕ್ಕೂ ಕೂಡ ಟೈಮ್ ಅನ್ನೋದು ಸಿಗುತ್ತೆ ಬೆಳಗ್ಗೆ ಬೇಗ ಎದ್ದರೆ. ಇಷ್ಟೆಲ್ಲ ಕಾರಣಗಳಿಂದ ನನ್ನ ದಿನಾನ ಕೂಡ ನಾನು ಸ್ಟಾರ್ಟ್ ಮಾಡ್ತೀನಿ. Thank you for watching.